ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾ ವ ಅಲಾ ಆಲಿಹಿ ವಸಹಬಿಹಿ ಅಜ್ಮಯೀನ್. ಅಮ್ಮಾ ಬಅದ್. ಗೌರವಾನ್ವಿತ ಗುರು ಹಿರಿಯರೇ ಹಾಗೂ ಇಲ್ಲಿ ನೆರೆದಿರುವ ನನ್ನ ನೆಚ್ಚಿನ ಸಹಪಾಠಿಗಳೇ, ಈ ಶುಭ ಸುಂದರ ಸುದಿನದಲ್ಲಿ ಪ್ರವಾದಿ ಪ್ರೇಮದ ಕುರಿತು ನಿಮ್ಮ ಮುಂದೆ ನಿಂತು ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಅಲ್ಲಾಹು ತೌಫೀಕ್ ನೀಡಿ ಅನುಗ್ರಹಿಸಲಿ, ಆಮೀನ್. ಓ ಸತ್ಯವಿಶ್ವಾಸಿಗಳೇ, ನೀವು ನಿಮ್ಮ ಸಂತಾನಗಳು, ಸಹೋದರರು, ಸಂಪತ್ತು, ಸಂಗಾತಿಗಳು ಮತ್ತು ಸಂಬಂಧಿಕರು ಇವರೆಲ್ಲರಿಗಿಂತಲೂ ಅಲ್ಲಾಹು ಮತ್ತು ಅಲ್ಲಾಹನ ರಸೂಲರನ್ನು ಹೆಚ್ಚಾಗಿ ಪ್ರೀತಿಸಬೇಕು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಎಷ್ಟು ಹೊಗಳಿದರು, ಎಷ್ಟು ವರ್ಣಿಸಿದರೂ ಅವರ ಮಹಿಮೆಯನ್ನು ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಪ್ರವಾದಿಯವರು ಜನಿಸಿದಾಗ ಇಬ್ಲೀಸ್ ಲಅನತುಲ್ಲಾಹಿ ಅಲೈಹಿ ಜೋರಾಗಿ ಅತ್ತು ಬಿಟ್ಟಿದ್ದಾನೆ. ಈಗ ಆ ಇಬ್ಲೀಸನ ಅನುಯಾಯಿಗಳು ರಬಿಯುಲ್ ಅವ್ವಲ್ ಆಚರಿಸಬಾರದು ಎಂದು ಹೇಳುತ್ತಿದ್ದಾರೆ. ರಹಮತುಲ್ಲಿಲ್ ಆಲಮೀನರಾದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನವನ್ನು ಆಚರಿಸಿದ ಮುಸಲ್ಮಾನನಿಗೆ ನೈಜ ಮುಸಲ್ಮಾನನಾಗಲು ಸಾಧ್ಯವೇ ಇಲ್ಲ. ಪ್ರವಾದಿಯ ಜನ್ಮದಿನ ಎಂದು ಹೇಳುವಾಗ ಅದನ್ನು ವಿರೋಧಿಸಿ ಅಸೂಯೆ ತೋರುವವರೇ ಈ ಭೂಮಿಯಲ್ಲಿ ಮೊತ್ತ ಮೊದಲು ಪ್ರವಾದಿ ಜನಿಸಿದ ದಿನ ಅಸೂಯೆ ತೋರಿದ್ದು, ಜೋರಾಗಿ ಕೂಗಿದ್ದು ಲಅನತುಲ್ಲಾಹಿ ಅಲೈಹಿ ಇಬ್ಲೀಸನಾಗಿದ್ದಾನೆ, ನೆನಪಿಟ್ಟುಕೊಳ್ಳಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪುಟಾಣಿ ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅಬ್ದುಲ್ಲಾಹಿ ಇಬ್ನ್ ಜಹಫರ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರಯಾಣ ಮುಗಿಸಿ ಮರಳಿದರೆ ನಾವೆಲ್ಲರೂ ಸೇರಿ ಅವರನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಿದ್ದೆವು. ಅವರು ನನ್ನನ್ನು ಮತ್ತು ಇತರ ಪುಟಾಣಿ ಮಕ್ಕಳನ್ನು ಅವರ ವಾಹನಕ್ಕೆ ಹತ್ತಿಸುತ್ತಿದ್ದರು. ಅದು ಮಾತ್ರವಲ್ಲದೆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರ ಮೊಮ್ಮಕ್ಕಳಾದ ಹಸನ್ ಹುಸೈನ್ ರಲಿಯಲ್ಲಾಹು ಅನ್ಹೂರವರನ್ನು ಕೂಡ ಪ್ರೀತಿಯಿಂದ ಮುದ್ದಿಸುತ್ತಿದ್ದರು. ನನ್ನ ಪ್ರಸಂಗವನ್ನು ಕೇಳುವ ನನ್ನ ಮುಂದೆ ನೆರೆದಿರುವ ಓ ಪುಟಾಣಿ ಮಕ್ಕಳೇ, ಪ್ರವಾದಿಯವರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಹಾಗಾಗಿ ನೀವು ಕೂಡ ಆ ಪುಣ್ಯ ಪ್ರವಾದಿಯನ್ನು ಪ್ರೀತಿಸಬೇಕು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾವ ರೀತಿ ಪ್ರೀತಿಸಬೇಕು ಎಂದರೆ ಪ್ರವಾದಿಯವರ ಮೇಲೆ ನಿತ್ಯವೂ ತಪ್ಪದೆ ಸ್ವಲಾತ್ ಹೇಳಬೇಕು. ಅದೇ ರೀತಿ ಪ್ರವಾದಿಯವರಿಗೆ ಸಲಾಂ ಹೇಳಬೇಕು. ಸ್ವಲಾತಿನ ಮಹತ್ವದ ಕುರಿತು ಒಂದು ಸಣ್ಣ ಹದೀಸ್ ಹೇಳುತ್ತೇನೆ, ಕೇಳಿ. ಇಬ್ನು ಮಸ್ಊದ್ ರಲಿಯಲ್ಲಾಹು ಅನ್ಹುರವರಿಂದ ನಿವೇದನೆ, ಪುನರುತ್ಥಾನ ದಿನದಂದು ನನಗೆ ಅತ್ಯಧಿಕ ಸ್ವಲಾತ್ ಹೇಳಿದವನು ನನಗೆ ಅತ್ಯಂತ ನಿಕಟವಾಗಿರುವನು. ಪ್ರವಾದಿಯವರ ಸುನ್ನತ್ ಕಾರ್ಯವನ್ನು ತಪ್ಪದೆ ಪಾಲಿಸಬೇಕು. ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 5 ವಕ್ತ್ ನಮಾಜನ್ನು ಕಡ್ಡಾಯವಾಗಿ ನಿರ್ವಹಿಸಲೇಬೇಕು. ಇಷ್ಟು ಹೇಳುತ್ತಾ ನಾನು ನನ್ನ ಮಾತಿಗೆ ವಿರಾಮ ಹಾಕುತ್ತೇನೆ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.